Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ನನ್ನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನನ್ನ ವೆಯ್ಟ್ ಲಾಸ್ ಜರ್ನಿನ ಇವತ್ತಿಂದ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆಯಿತಾ? ಇಷ್ಟು ದಿನ ನಾನು ಸ್ಟಾರ್ಟ್ ಮಾಡಿದಾಗೆಲ್ಲ ಫೆಸ್ಟಿವಲ್ಸು ಅಂತ ಇದೆ, ಬರೀ ಹಬ್ಬಗಳದ್ದೇ ಜಾತ್ರೆ ಆಯಿತಾ. ಹಾಗಂತ ನನ್ನ ಡಯಟಲ್ಲಿ ನಾನೇನು ಕಾಂಪ್ರಮೈಸ್ ಆಗಿಲ್ಲ. ಬಟ್ ಎಕ್ಸಸೈಸು, ವಾಕಿಂಗ್ ಅಂತೂ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಫುಡ್ಡಲ್ಲಿ ಸ್ವಲ್ಪನಾದರೂ ಕಂಟ್ರೋಲಿಂಗ್ ಅಂತೂ ಖಂಡಿತ ಇದೆ. ಆ್ಯಕ್ಚುಲಿ ಇವತ್ತು ಬೆಳಗ್ಗೆ ಪಾಪುಗೆ ಬಜೆ ಹಾಕೋಣ ಅಂತ ಹೇಳಿ ನಮ್ಮ ಮನೆಯವರು ಇದನ್ನು ತೇಯ್ತಾ ಇದ್ದಾರೆ. ಇದರಲ್ಲಿ ಜೇಷ್ಠ ಮಧು, ಬಜೆ ಮತ್ತು ಕಲ್ಸಕ್ಕರೆ ಇದೆಲ್ಲ ಇರುತ್ತೆ, ಆಯಿತಾ. ನನ್ನ ಮಗನಿಗೆ, ಚಿಕ್ಕವನಿಗೆ ನಾವು ಹಾಕೇ ಇಲ್ಲ, ತುಂಬ ಕಡಿಮೆ. ದೊಡ್ಡವನಿಗೆ ಅಮ್ಮ ಚೆನ್ನಾಗಿ ಹಾಕ್ತಾಯಿದ್ರು. ಬಟ್ ಚಿಕ್ಕವನಿಗೆ ನಾನೇ ಎಲ್ಲ ಕೇರ್ ಮಾಡಿದ್ರಿಂದ ಹಾಕೋಕ್ಕಾಗಿರ್ಲಿಲ್ಲ. ಸೊ ಅವಾಗ ಅವಾಗ ಹಾಕೋಣ ಅಂತ ಹೇಳಿ ಮನೆಯವರು ಅದನ್ನೆಲ್ಲ ಮಾಡ್ತಿದ್ದಾರೆ. ಅವ್ರಿಗೆ ತುಂಬ ಪೇಷನ್ಸು, ಅದಕ್ಕೆ ಅವ್ರು ಅದನ್ನೆಲ್ಲ ಮಾಡ್ತಾರೆ. ಇನ್ನು ಬೆಳಗ್ಗೆ ನಾನು ಬಿಸಿನೀರನ್ನು ಕುಡಿದ್ಬಿಟ್ಟು ಇದನ್ನ ಸ್ಟಾರ್ಟ್ ಮಾಡಿಕೊಂಡೆ. ಅದಾದಮೇಲೆ ಇವತ್ತು ಲೆಮನ್ ಟೀ ಮಾಡಿದ್ವಿ. ಅದಕ್ಕೆ ಪುದೀನ ಎಲ್ಲ ಹಾಕ್ಬಿಟ್ಟು ಲೆಮನ್ ಟೀ ಇವತ್ತು ನಮ್ಮ ಮನೆಯವ್ರು ಮಾಡಿಕೊಟ್ಟಿದ್ದು. ಅದನ್ನು ನಾನು ಸೋಸ್ಕೋತಾ ಇದ್ದೀನಿ ಅಷ್ಟೇ. ಬಟ್ ತುಂಬಾ ಚೆನ್ನಾಗಿತ್ತು. ಅವರು ಶುಗರ್ ಆ್ಯಡ್ ಮಾಡಿಕೊಂಡ್ರು, ನಾನು ವಿತೌಟ್ ಶುಗರ್ ತೊಗೊಂಡೆ. ಬಟ್ ತುಂಬ ಟೈಮ್ ಆದಮೇಲೆ ನಾನು ಇದನ್ನು ಕುಡ್ದಿದ್ದು. ಬಟ್ ಇದು ಕೂಡ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇದು ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಮಾಡುತ್ತೆ, ನಮಗೊಂಥರ ರಿಫ್ರೆಶ್ಮೆಂಟ್ ಕೊಡುತ್ತೆ. ಇನ್ನು ಇವತ್ತಿನ ತಿಂಡಿಗೆ ಅಂತ ಹೇಳಿ ದೋಸೆ ಹಿಟ್ಟಿತ್ತು. ಅದಕ್ಕೆ ಈರುಳ್ಳಿ ಮತ್ತು ಹಸಿಮೆಣಸು, ಸ್ವಲ್ಪ ಕ್ಯಾರೆಟ್ ತುರಿನ ಚೆನ್ನಾಗಿ ಚಿಕ್ಕದಾಗಿ ತುರ್ಕೊಂಡ್ಬಿಟ್ಟು ಎಲ್ಲದನ್ನು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವು ದೋಸೆನೇ ಮಾಡ್ಕೊಬೇಕು ಅಂತ ಏನೂ ಇಲ್ಲ, ಪಡ್ಡು ಕೂಡ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಪಡ್ಡು ಹಂಚಿಗೆ ಎಣ್ಣೆ ಎಲ್ಲ ಹಚ್ಚಿಟ್ಟಿರಲಿಲ್ಲ, ಅದಕ್ಕೆ ದೋಸೆನೇ ಮಾಡಿಕೊಂಡೆ. ದೋಸೆ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ದೋಸೆಗೆ ಅಂತ ಹೇಳಿ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ಇನ್ನು ಇವತ್ತಿನ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವತ್ತೊಂದು ಮದುವೆ ಮನೆ ಇದೆ, ಫಂಕ್ಷನ್ ಇದೆ. ಅವನು ನನ್ನ ಕ್ಲಾಸ್ಮೇಟು ಸಲ್ಮಾನ್ ಅಂತ ಹೇಳಿ. ನಾವು ಮೊದಲು ಅಂದರೆ ನಾವು ಸ್ವಂತ ಮನೆ ಮಾಡೋದಕ್ಕಿಂತ ಮೊದಲು ರೆಂಟೆಡ್ ಹೌಸಲ್ಲಿದ್ವಿ. ಓನರ್ ಆಂಟಿ ಇದ್ದಾರಲ್ಲ, ಅವ್ರ ಮೊಮ್ಮಗಂದು ಮದುವೆ ಅದು. ಅವ್ನು ಫಾರಿನ್ನಲ್ಲಿರೋದು, ಇಲ್ಲಿ ಅಂದರೆ ಅವ್ನ ಮದುವೆ ಆಗ್ತಾ ಇದೆ. ಸೊ ಅವ್ನ ಮದುವೆಗೆ ಆ್ಯಕ್ಚುಲಿ ನಿನ್ನೆನೇ ಮದುವೆ ಆಯಿತು ಸಾಗರದಲ್ಲಿ. ನಮಗೆ ಮದುವೆಗೆ ಹೋಗೋಕ್ಕಾಗಿರಲಿಲ್ಲ, ಹಾಗಾಗಿ ರಿಸೆಪ್ಷನಿಗೆ ಹೋಗಿ ಬರೋಣ ಅಂತೇಳಿ ರೆಡಿ ಆಗ್ತಾ ಇದ್ದೀವಿ. ಇನ್ನು ವೆಯ್ಟ್ ಲಾಸ್ ಬಗ್ಗೆ ನಾನು ಮಾತಾಡಬೇಕಾಗಿತ್ತು. ಏನು ಅಂತ ಅಂದರೆ, ನಾವು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ಕೋತಾ ಇರ್ತೀವಿ, ಎಷ್ಟೋ ಸಲ ತುಂಬ ಸಲ ಅನ್ಕೋತಾ ಇರ್ತೀವಿ. ಬಟ್ ಎಷ್ಟೋ ಕಡೆ ನಾವು ಡಿಮೋಟಿವೇಟ್ ಆಗಿಬಿಡ್ತೀವಿ. ಏ ಇನ್ನೇನು ಸಣ್ಣ ಆಗ್ಬಿಟ್ಟು ನೀನು ಏನು ಆಗ್ಬೇಕು ಬಿಡು ಅಂತ ಅಂತಾರೆ ಕೆಲವರು. ಈ ಥರ ಹೇಳೋವಂಥ ಕೆಲವು ಮಾತುಗಳಿಂದ ನಾವು ಡಿಮೋಟಿವೇಟ್ ಆಗಿಬಿಡ್ತೀವಿ. ಆ ಟೈಮಲ್ಲಿ ನಾವು ಏನು ಮಾಡಬೇಕು ಅಂತಂದರೆ, ಸ್ವಲ್ಪ ನಮಗೆ ಮೋಟಿವ್ ಯಾರು ಮಾಡ್ತಾರೋ ಅವ್ರ ಸಹವಾಸ ಮಾಡಬೇಕು. ನಮಗೆ ಸ್ವಲ್ಪ ನಾವು ಮಾಡೋವಂಥ ಕೆಲಸಗಳಿಗೆ ಸಪೋರ್ಟ್ ಮಾಡೋ ಅಂಥವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡೋದಾಗಿರ್ಬೋದು, ಮೋಟಿವ್ ಮಾಡುವಂಥ ಕೆಲವು ವೀಡಿಯೋಸ್ಗಳನ್ನು ನೋಡೋದಾಗಿರ್ಬೋದು. ಈ ಥರದ ಕೆಲಸಗಳನ್ನು ನಾವು ಮಾಡೋದ್ರಿಂದ ನಾವು ಯಾವುದೇ ಒಂದು ವಿಚಾರದಲ್ಲಿ ಡಿಮೋಟಿವೇಟ್ ಆಗೋದಿಲ್ಲ. ನಮ್ಮ ಬಗ್ಗೆ ನಮಗೆ ಜಾಸ್ತಿ ಕಾನ್ಫಿಡೆನ್ಸ್ ಇರಬೇಕು. ಬೇರೆ ಯಾರೋ ನಮಗೆ ಬಂದು ಕಾನ್ಫಿಡೆನ್ಸ್ ತುಂಬ್ತಾರೆ, ಅವ್ರು ಬಂದು ನಮಗೆ ಧೈರ್ಯ ಕೊಡ್ತಾರೆ. ಏ ಇನ್ಯಾವತ್ತೋ ಯಾರೋ ಬಂದು ನಮಗೆ ಹೇಳಿದಾಗ ನಾವು ಅವಾಗ ಡಯಟ್ ಮಾಡೋಣ ಬಿಡು, ಇನ್ನು ಕೆಲವರಿದ್ದಾರೆ, ನಾನು ಸಣ್ಣಾಗಿ ಏನಾಗಬೇಕು, ನಾನೇನು ದೊಡ್ಡ ಹೀರೋಯಿನ್ ಆಗಬೇಕಾ, ನನಗೇನು ಫಿಲ್ಮಲ್ಲೇ ನನಗೇನು ಅವಕಾಶ ಕೊಡ್ತಾರಾ, ನಾನೇನು ದೊಡ್ಡ ಹೀರೋಯಿನ್ ಮಾಡ್ತಾರಾ, ನಾನು ಇವಾಗಲೇ ಕರೆಕ್ಟಾಗಿದ್ದೀನಿ. ಬಟ್ ಇದೆಲ್ಲ ಏನು ಗೊತ್ತಾ, ನಮ್ಮ ಸೋಮಾರಿತನದ ಪರಮಾವಧಿ. ನಾನು ಹೇಳಬೇಕು ಅಂತಂದರೆ ಇದು ನನ್ನ ತಿಂಡಿ ಆಯಿತಾ ಇವತ್ತಿಂದು. ಬಟ್ ನಾನು ಹೇಳಬೇಕು ಅಂತಂದರೆ, ನಾವು ನಮ್ಮ ಸೋಮಾರಿತನವನ್ನು ಬಿಟ್ಬಿಟ್ರೆ ನಮ್ಗೆ ಎಷ್ಟು ಕೆಲಸಗಳಲ್ಲಿ ನಾವು ಯಶಸ್ವಿ ಕಾಣ್ಬೋದು ಗೊತ್ತಾ? ಅದರಲ್ಲಿ ಇದು ಕೂಡ ಒಂದು ನಮ್ಮ ಕಾನ್ಫಿಡೆನ್ಸ್ ಲೆವೆಲನ್ನು ಹೆಚ್ಚು ಮಾಡುವಂಥ ಒಂದು ಕೆಲಸ ಅಂದರೆ ಇದೊಂದು ವೆಯ್ಟ್ ಲಾಸ್ ಕೂಡ ಅದರಲ್ಲಿ ಒಂದು ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಮದುವೆ ಫಂಕ್ಷನಿಗೆ ಅಂತ ಹೇಳಿ ನಾನು ಈ ಸ್ಯಾರಿನ ವೇರ್ ಮಾಡಿದ್ದೀನಿ. ಈ ಸ್ಯಾರಿ ನೀವು ನೋಡಿರ್ತೀರ, ವರಮಹಾಲಕ್ಷ್ಮಿ ಆ ಹಬ್ಬದಲ್ಲಿ ನಾನು ದೇವರಿಗೆ ಉಡಿಸಿದ್ದೆ ಈ ಸೀರೆನ. ಸೊ ಆ ಸೀರೆನ ನನಗೆ ಬ್ಲೌಸ್ನ ಸ್ಟಿಚ್ ಮಾಡಿಕೊಂಡೆ ನಾನೇ. ಈ ಒಂದು ಪ್ಯಾಟ್ರನ್ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಸೊ ಹೇಗಿದೆ, ಇಷ್ಟ ಆಯಿತಾ ಅಂತ ಹೇಳಿ ಕಮೆಂಟ್ ಮಾಡಿ ಆಯಿತಾ. ಫಸ್ಟ್ ಟೈಮ್ ಟ್ರೈ ಮಾಡಿರೋದು ನಾನು, ಬಟ್ ನನಗೆ ಸ್ಟಿಚ್ ಮಾಡೋಣ ಅಂತ ಹೇಳಿ ಮಾಡಿಕೊಂಡೆ. ಬಟ್ ಚೆನ್ನಾಗಿ ಬಂದಿತ್ತು, ನನಗೇನೋ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ನಿಸ್ತು. ನಿಮಗೆ ಏನನ್ನಿಸ್ತು, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಆಯಿತಾ. ಬಟ್ ನನಗೆ ಮದುವೆ ಮನೇಲಿ ನನ್ನ ಕಾಲೇಜ್ ಫ್ರೆಂಡ್ಸು, ನನ್ನ ಜೂನಿಯರ್ಸ್ ಒಂದಿಷ್ಟು ಜನ ಸಿಕ್ಕಿದ್ರು. ಅಕ್ಕ ನೀವು ಸಣ್ಣ ಆಗಿದ್ದೀರಾ ಇವಾಗ, ಕಾಲೇಜಲ್ಲಿ ಇದ್ದದಕ್ಕಿಂತ ಇವಾಗ ಸಣ್ಣ ಆಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ ಅಕ್ಕ ಅಂತ ಹೇಳಿದರು. ನಂಗೆ ಅವಾಗ ಅನಿಸ್ತು, ಹೌದಾ, ನಾನು ಅವಾಗ ಇದಕ್ಕಿಂತ ದಪ್ಪ ಇದ್ನಾ ಅಂತ ಅನಿಸ್ತು ಆಯಿತಾ. ಅವಾಗ ನಂದೊಂದಿಷ್ಟು ಫೋಟೋಸ್ಗಳು, ಅಂದರೆ ಪಾಪು 1 ಇಯರ್ ಬೇಬಿ ಎಲ್ಲ ಇದ್ದಾಗ ನಾನು ತುಂಬ ದಪ್ಪ ಇದ್ದೆ, 70+ ಆಗಿದೆ. ಅವಾಗಿಂದ ಒಂದೆರಡು ಫೋಟೋಸ್ ಹಾಕಿದ್ದೀನಿ, ನೀವೇ ನೋಡ್ಬೋದು ಡಿಫ್ರೆನ್ಸ್ ಏನಿದೆ ಅಂತ ಹೇಳಿ. ಆ್ಯಕ್ಚುಲಿ ನಾವು ಸಣ್ಣ ಆಗೋದ್ರಿಂದ ತುಂಬ ಬೆನಿಫಿಟ್ ಇದೆ. ಒಂದು ನಮ್ಮ ಹೆಲ್ತ್ ಚೆನ್ನಾಗಾಗುತ್ತೆ, ನಮ್ಮ ಸ್ಕಿನ್ ಟೋನ್ ಕೂಡ ಚೇಂಜ್ ಆಗುತ್ತೆ, ನೀವು ನೋಡ್ಬೋದು. ಅಷ್ಟೇ ಅಲ್ಲ, ಅದು ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ನ ಜಾಸ್ತಿ ಮಾಡುತ್ತೆ. ನಮ್ಮ ಬಾಡಿ ನಮಗೆ ಹಗೂರ ಅಂತ ಅನಿಸುತ್ತೆ. ಯಾವ ಕೆಲಸ ಮಾಡೋದಕ್ಕೂ ಕೂಡ ನಾವು ಮುಂದೆ ಹೋಗ್ತೀವಿ, ಸೋಮಾರಿತನ ಮಾಡೋದಿಲ್ಲ. ತನ್ನಿಂದ ತಾನಾಗಿ ನಮ್ಮಲ್ಲಿ ಬದಲಾವಣೆಗಳು ಕಾಣ್ತಾ ಹೋಗುತ್ತೆ. ನೀವು ಇದನ್ನು ಅಬ್ಸರ್ವ್ ಮಾಡಿ ನೋಡಿ. ಎಷ್ಟಾಗತ್ತೆ ಅಷ್ಟು ಸಂಜೆ 6 ಗಂಟೆ ಒಳಗಡೆನೆ ಸಂಜೆ ರಾತ್ರಿ ಊಟವನ್ನು ಮುಗಿಸೋದಕ್ಕೆ ಟ್ರೈ ಮಾಡಿ ನೋಡಿ. ಇದು ನನ್ನ ಫೋಟೋಸು, ನಾನು ವೆಯ್ಟ್ ಲಾಸ್ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇ ನೋಡ್ತಿರ್ಬೋದು ಚೇಂಜಸ್ನ ಆಯಿತಾ. ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. Thanks for watching, bye, take care.